ಯುದ್ಧ ಯುದ್ಧಾತಂಕದ ನಡುವೆ ಭಾರತದ ಜನರಿಗೆ ಗುಡ್ ನ್ಯೂಸ್ ಸಿಗ್ತಾ ಇದೆ. ಭಾರತದ ಸಗಟು ಹಣದುಬ್ಬರ ದರ ಶೇಕಡ ಸೊನ್ನೆ ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಇಳಿಕೆಯಾಗಿದೆ. ಮಾರ್ಚ್ ತಿಂಗಳಲ್ಲಿ ಎರಡು ಪಾಯಿಂಟ್ ಸೊನ್ನೆ ಐದರಷ್ಟು ಇದ್ದಂತಹ ಸಗಟು ಹಣದುಬ್ಬರ, ರಿಟೇಲ್ ಇನ್ಫ್ಲೇಷನ್ ದರ ಕುಸಿತ. ಭಾರತಕ್ಕೆ ಇದೊಂದು ನಿಜವಾಗ್ಲೂ ಗುಡ್ ನ್ಯೂಸ್. ಭಾರತದಲ್ಲಿ ಆಹಾರ ಮತ್ತು ಅಗತ್ಯ ವಸ್ತುಗಳ ದರ ಇಳಿಕೆಯಾಗುವ ಸಾಧ್ಯತೆಗಳು ಕೂಡ ಇದೆ. ಜಾಗತಿಕ ಮಟ್ಟದಲ್ಲೂ ಇಂಧನ ದರ ಇಳಿಕೆಯಾಗುವಂತಹ ಪರಿಣಾಮಗಳು ಕೂಡ ಕಾಣಿಸ್ತಾ ಇದೆ. ಪೆಟ್ರೋಲ್ ಮತ್ತು ಡೀಸೆಲ್ ದರ ಇಳಿಕೆಯ ಎಫೆಕ್ಟ್ ನಿಜಕ್ಕೂ ಖುಷಿ ವಿಚಾರ ಇದು. ಭಾರತದಲ್ಲೂ ಕೂಡ ಕಡಿಮೆಯಾಗುತ್ತಾ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಡಿಜಿಟಲ್ ಎಡಿಟರ್ ದಿಲೀಪ್. ಎಸೇನು ದಿಲೀಪ್, ಹಣದುಬ್ಬರ ಇಳಿಕೆ ಆಗಿರೋದು ನಿಜಕ್ಕೂ ಖುಷಿ ಪಡುವಂತಹ ವಿಚಾರ. ಒಂದ್ ಕಡೆ ಪೆಟ್ರೋಲ್ ಡೀಸೆಲ್ ದರ ಇಳಿಕೆ ಆಗೋದ್ರ ಜೊತೆ ಜೊತೆಗೆ ಮತ್ತೆ ಈಗಾಗಲೇ ಇ ಎಂ I options ಗಳಲ್ಲೂ ಕೂಡ ನಮಗೆ ಹಣ ಕಡಿಮೆ ಆಗಬಹುದು, ದರ ಕಡಿಮೆ ಆಗಬಹುದು ಅನ್ನುವಂತಹ ವಿಚಾರ. ಇದರ ಜೊತೆ ಜೊತೆಗೆ ಮುಂಗಾರು ಶುರುವಾಗ್ತಾ ಇದೆ. ಈ ಸಂದರ್ಭದಲ್ಲಿ ನಿಜಕ್ಕೂ ಇದು ಒಂದ್ ಕಡೆ ಖುಷಿ ವಿಚಾರ ಅಲ್ವಾ ಅಂತ ಹೇಳಿ ನಮ್ಮ ಭಾರತೀಯರಿಗೆ.
ಖಂಡಿತ ರಮ್ಯಾ, ಏನ್ ಏನಂದ್ರೆ ಈಗ ಈಗಾಗಲೇ ಒಂದು ಸುಗ್ಗಿ ಸಂಭ್ರಮ ಮುಗ್ದಿದೆ, ಅಂದ್ರೆ ಸಂದ ಸಮಯ ಮುಗ್ದಿದೆ. ಇಡೀ ಭಾರತದಾದ್ಯಂತ ಏನೊಂದು ಕೃಷಿಕರು ಇಡೀ ತಮ್ಮ ಶ್ರಮಪಟ್ಟು ವರ್ಷವಿಡೀ ಒಂದು ಬೆಳೆದ ಬೆಳೆಗಳು ಈಗಾಗಲೇ ಮಾರುಕಟ್ಟೆಗೆ ಬಂದಿದೆ. ಅಪಾರ ಪ್ರಮಾಣದ ಧಾನ್ಯಗಳು, ಬೇಳೆಕಾಳುಗಳು ಭಾರತದ ಮಾರುಕಟ್ಟೆಗೆ ಆಗಮಿಸಿವೆ. ಎಲ್ಲ ಕೃಷಿ ಉತ್ಪನ್ನಗಳು ಮಾರುಕಟ್ಟೆಗೆ ಆಗಮಿಸಿರುವ ಹಿನ್ನೆಲೆಯಲ್ಲಿ ಬ ಈ ಕಳೆದ ಬಾರಿ ಕೂಡ ಒಳ್ಳೆ ಮಳೆಯಾಗಿತ್ತು. ಹಾಗಾಗಿ ಕೃಷಿ ಉತ್ಪನ್ನಗಳು ಮಾರುಕಟ್ಟೆಗೆ ಬಂದಂಥ ಸಮಯದಲ್ಲಿ ಸಹಜವಾಗಿಯೇ ಕೃಷಿ ಉತ್ಪನ್ನಗಳ ಬೆಲೆ ಇಳಿಕೆ ಆಗುತ್ತೆ. ಯಾವಾಗ ಕೃಷಿ ಉತ್ಪನ್ನಗಳ ಬೆಲೆ ಇಳಿಕೆ ಆಗುತ್ತೆ ಆಗ ದೇಶದ ಓವರಾಲ್ ಸಗಟು ಹಣದುಬ್ಬರ ಏನೊಂದು ರಿಟೇಲ್ ಇನ್ಫ್ಲೇಷನ್ ಅಂತ ಕರಿತೀವಿ, ಆ ಒಂದು ರಿಟೇಲ್ ಇನ್ಫ್ಲೇಷನ್ ದರ ಕಡಿಮೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಹೋಲ್ಸೇಲ್ ಇನ್ಫ್ಲೇಷನ್ ದರ ಮತ್ತು ರಿಟೇಲ್ ಇನ್ಫ್ಲೇಷನ್ ದರ ಕಡಿಮೆ ಆದ ಹಿನ್ನೆಲೆಯಲ್ಲಿ ಪ್ರತಿ ಬಾರಿ ಯಾವಾಗ ಯಾವಾಗ ಇನ್ಫ್ಲೇಷನ್ ದರ ಕಡಿಮೆ ಆಗುತ್ತೆ ಆಗ ದೇಶದಲ್ಲಿ ಒಂದು ಹಣದುಬ್ಬರ ಪ್ರಮಾಣ ಕಡಿಮೆ ಆದಂತೆ ರೆಪೋ ರೇಟ್ ಕೂಡ ಕಡಿಮೆ ಆಗುತ್ತೆ. ರೆಪೋ ರೇಟ್ ಕೂಡ ಕಡಿಮೆ ಆದಾಗ ಬಡ್ಡಿ ದರಗಳ ಇಳಿಕೆ ಆಗುತ್ತೆ. ಇದರಲ್ಲಿ ಇನ್ನೂ ಒಂದು ಪಾಯಿಂಟ್ ಗಮನಿಸಬೇಕು, ಏನಂದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಏನಿದೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕೂಡ ಇಳಿಕೆಯಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ಒಂದು ಭಾರತದಲ್ಲಿ ಮುಂದಿನ ದಿನಗಳಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಕೆ ಆಗ್ಬೋದಾ ಅನ್ನೋ ಒಂದು ಪ್ರಶ್ನೆ ಮೂಡಿದೆ. ಒಂದು ವೇಳೆ ಏನಾದರೂ ಪೆಟ್ರೋಲ್ ಡೀಸೆಲ್ ಬೆಲೆ ಏನಾದರೂ ಇಳಿಕೆ ಆದರೆ ಸಗಟು ಹಣದುಬ್ಬರ ಮತ್ತು ಆ, ಒಂದು ಹೋಲ್ಸೇಲ್ ಮತ್ತು ರಿಟೇಲ್ ಎರಡೂ ಹಣದುಬ್ಬರ ದರಗಳು ಇನ್ನಷ್ಟು ಇಳೀತವೆ. ಆ ಸಂದರ್ಭದಲ್ಲಿ ಆರ್ ಬಿ ಐ ಕಾಲಕಾಲಕ್ಕೆ ರೆಪೋ ದರ ಇಳಿಕೆ ಮಾಡುತ್ತೆ. ಆರ್ ಬಿ ಐ ರೆಪೋ ದರ ಇಳಿಕೆ ಮಾಡಿದ ತಕ್ಷಣ ಬ್ಯಾಂಕ್ಗಳು ಕೂಡ ತಮ್ಮ ಬಡ್ಡಿ ದರವನ್ನು ಇಳಿಕೆ ಮಾಡ್ತವೆ. ಏನೊಂದು ಹೋಮ್ ಲೋನ್ ಇರ್ಬೋದು, ಕಾರ್ ಲೋನ್ ಇರ್ಬೋದು, ಪರ್ಸನಲ್ ಲೋನ್ ಇರ್ಬೋದು, ಸೇರಿದಂತೆ ಎಲ್ಲ ರೀತಿಯ ಲೋನ್ಗಳ ಒಂದು ಬಡ್ಡಿ ದರ ಇಳಿಕೆ ಆಗುತ್ತೆ. ಹೀಗಾಗಿ ಇದೊಂದು ಸಂತಸ ಸುದ್ದಿ ಅಂತ ಹೇಳ್ಬೋದು. ಈ ಒಂದು ಇನ್ಫ್ಲೇಷನ್ ದರ ಇನ್ನೊಂದಷ್ಟು ಕಡಿಮೆ ಆಗ್ಬೋದು ಅನ್ನೋ, ಮುಂದಿನ ದಿನಗಳಲ್ಲಿ ಇನ್ನೂ ಕಡಿಮೆ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಜೊತೆಗೆ ಈಗಾಗಲೇ ಮುಂಗಾರು ಆರಂಭ ಆಗಿದೆ. ಈ- ಈಗ ಒಂದು ಹವಾಮಾನ ಇಲಾಖೆ ಕೊಡ್ತಿರೋ ಮಾಹಿತಿ ಪ್ರಕಾರ ಭಾರತಕ್ಕೆ ಮುಂಗಾರು ಐದು ದಿನ, ಕನಿಷ್ಠ ಐದು ದಿನ ಮುಂಚೆಯೇ ಭಾರತದ ಮುಖ್ಯ ಭೂಮಿಗೆ ಈ ಒಂದು ಮುಂಗಾರು ಮಾರುತಗಳ ಆಗಮನ ಆಗುತ್ತೆ ಅಂತ. ಅಂದರೆ ಈ ಬಾರಿ ಕೂಡ ಮುಂಗಾರು ಉತ್ತಮವಾಗೇ ಇರುತ್ತೆ ಅಂತ. ಒಂದು ವೇಳೆ ಮುಂಗಾರು ಬೇಗ ಆಗಮಿಸಿದ್ರೆ ಕೃಷಿ ಚಟುವಟಿಕೆಗಳು ಕೂಡ ಬೇಗ ಶುರುವಾಗುತ್ತೆ. ಯಾವಾಗ ದೇಶಾದ್ಯಂತ ಕೃಷಿ ಚಟುವಟಿಕೆಗಳು ಶುರುವಾಗುತ್ತೋ ಆಗ ಕೃಷಿ ಕಾರ್ಮಿಕರಿಗೆ, ಯಾಕಂದರೆ ಭಾರತ ಕೃಷಿ ಪ್ರಧಾನ ರಾಷ್ಟ್ರ ಆಗಿರೋದ್ರಿಂದ ಸಾಕಷ್ಟು ಜನರಿಗೆ ಒಂದು ಕೆಲಸ ಸಿಗುತ್ತೆ. ಜೊತೆಗೆ ಕೃಷಿ ಚಟುವಟಿಕೆಗಳು ಆರಂಭ ಆಗುತ್ತೆ. ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಮಾರಾಟ ಹೆಚ್ಚ ಹೆಚ್ಚಳ ಆಗುತ್ತೆ. ರ- ಯಾವಾಗ ಹಣಕಾಸಿನ ಅರಿವು ಮತ್ತು ಉದ್ಯೋಗಾವಕಾಶ ಹೆಚ್ಚಾಗಿ ಸೃಷ್ಟಿಯಾಗುತ್ತೋ ಆಗ ಹಣದುಬ್ಬರ ಪ್ರಮಾಣ ಇನ್ನೊಂದಷ್ಟು ಕಡಿಮೆ ಆಗುವಂಥ ಸಾಧ್ಯತೆಗಳಿದೆ. ಇವೆಲ್ಲದನ್ನ ಓವರಾಲ್ ಗಮನಿಸೋದಾದರೆ ಭಾರತೀಯರ ಪಾಲಿಗೆ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಒಂದು ವೇಳೆ ಏನಾದರೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ದರ ಈಗ ಎಷ್ಟು ಕಡಿಮೆ ಇದೆಯೋ ಇದು ಹಿಂಗೆ ಮುಂದುವರೆದ್ರೆ ಭಾರತದಲ್ಲಿ ಕೂಡ ಈಗೇನು ಬೆಂಗಳೂರಲ್ಲಿ ಒಂದು ಪೆಟ್ರೋಲ್ ರೇಟು ನೂರ ಮೂರು ರೂಪಾಯಿ, ನೂರ ಎರಡು ರೂಪಾಯಿ ಸಮಥಿಂಗ್ ಇದೆ, ಅದು ನೂರು ರೂಪಾಯಿ ಒಳಗಡೆ ಬಂದು ಬರೋ ಸಾಧ್ಯತೆಗಳು ಇದ್ದಾವೆ. ಒಂದು ವೇಳೆ ಆ ರೀತಿ ಏನಾದರೂ ಕಚ್ಚಾ ತೈಲ ಬೆಲೆ ಇಳಿಕೆಯಾಗಿ ಭಾರತದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಕೆ ಆದರೆ ಸಹಜವಾಗಿಯೇ ಪೆಟ್ರೋಲ್ ಮತ್ತು ಡೀಸೆಲ್ ಬಳಸ್ಕೊಂಡು ಅಗತ್ಯ ವಸ್ತುಗಳನ್ನು ಸಾಗಾಟ ಮಾಡ್ತಾರೆ. ಹಾಗಾಗಿ ಅಗತ್ಯ ವಸ್ತುಗಳ ಸಾಗಾಟದ ವೆಚ್ಚ ಕೂಡ ಕಡಿಮೆ ಆಗುತ್ತೆ. ಅವೆಲ್ಲದರ ಪರಿಣಾಮವಾಗಿ ನಮಗೇನು ಒಂದು ಅಗತ್ಯ ವಸ್ತುಗಳು ಸಿಗುತ್ತೆ ಅಂಗಡಿನಲ್ಲಿ, ಅವುಗಳ ದರದ ಮೇಲೂ ಕೂಡ ಪರಿಣಾಮ ಬೀರುತ್ತೆ, ಅವುಗಳ ದರ ಕೂಡ ಕಡಿಮೆ ಆಗುತ್ತೆ. ಹೀಗಾಗಿ ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ ಭಾರತಕ್ಕೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು ರಮ್ಯಾ.